ರಕ್ತ ಕಾರುವ ರಕ್ಕಸ ಮರ.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.
ಅಮೆಜಾನ್ ಕಾಡು ವಿಶ್ವದಲ್ಲೇ ಅತಿ ದೊಡ್ಡದಾದ ಅರಣ್ಯ ಭೂಪ್ರದೇಶವನ್ನು ಹೊಂದಿದೆ. ಇಲ್ಲಿರುವ ಸಸ್ಯ ಸಂಪತ್ತು, ಜೀವಸಂಕುಲಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇನ್ನೂ ಕೂಡ ಅಲಭ್ಯ. ಅಷ್ಟೊಂದು ವಿಶಾಲ ಭೂಪ್ರದೇಶವನ್ನು ಈ ದಟ್ಟ ಕಾಡು ಆವರಿಸಿಕೊಂಡು ಅನೇಕ ವಿಸ್ಮಯ ರಹಸ್ಯಗಳನ್ನು ತನ್ನಲ್ಲೇ ಬಚ್ಚಿಕೊಂಡಿದೆ. ಅಂತಹುದೇ ಅನೇಕ ವಿಸ್ಮಯ ಸ್ವಾರಸ್ಯಕರವಾದ ಸಂಗತಿಗಳು ನಮ್ಮ ಕರಾವಳಿ ಮತ್ತು ಮಲೆನಾಡು ಭಾಗದ ಪಶ್ಚಿಮಘಟ್ಟ ಕಾಡುಗಳಲ್ಲಿಯೂ ಕಾಣಸಿಗುತ್ತದೆ. ಇಲ್ಲಿರುವ ಜೀವಸಂಕುಲಗಳು, ಸಸ್ಯ ಪ್ರಭೇದಗಳು ಅನೇಕ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಈ ಎಲ್ಲ ಅಂಶಗಳ ಕಿರು ಪರಿಚಯವನ್ನು ನಾವು ನಿಮಗೆ ನೀಡುತ್ತಿದ್ದೇವೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ರಕ್ತದ ಕೊರತೆ ತೀವ್ರವಾಗುತ್ತಿದೆ. ಎಷ್ಟೇ ರಕ್ತವನ್ನು ಸಂಗ್ರಹಿಸಿದರೂ, ಜಾಗೃತಿಗಳನ್ನು ಮೂಡಿಸಿದರೂ ಕೊರತೆಯನ್ನು ನೀಗಿಸಲು ಸಾಧ್ಯವಾಗುತ್ತಿಲ್ಲ. ವಿಜ್ಞಾನ ಎಷ್ಟೇ ಮುಂದುವರಿದರೂ ಇಲ್ಲಿಯವರೆಗೆ ಕೃತಕ ರಕ್ತದ ಮಾದರಿಯನ್ನು ತಯಾರಿಸುವಲ್ಲಿ ಮನುಷ್ಯ ವಿಫಲವಾಗಿ ಪ್ರಕೃತಿಯ ಎದುರು ಮಂಡಿಯೂರಿದ್ದಾನೆ. ದೇವರ ಸೃಷ್ಟಿಯೇ ಅಂಥದ್ದು. ನಾವೆಷ್ಟೇ ಪ್ರಯತ್ನ ಪಟ್ಟರೂ ಕೆಲವೊಂದು ಸಂಗತಿಗಳು ಇನ್ನೂ ಕೂಡ ರಹಸ್ಯವಾಗಿಯೇ ಉಳಿದುಕೊಂಡಿದೆ.
ಮನುಷ್ಯ, ಪ್ರಾಣಿ, ಪಕ್ಷಿಗಳ ದೇಹದಲ್ಲಿ ಇರುವಂತೆ ಕೆಲವೊಂದು ಗಿಡಮರಗಳಲ್ಲಿಯೂ ರಕ್ತವನ್ನು ನಾವೆಲ್ಲರೂ ಕಂಡಿರುತ್ತೇವೆ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ನೆಲೆಸಿರುವ ಜನರಿಗೆ ಇದು ಹೊಸ ವಿಷಯವೇನಲ್ಲ. ಕರಾವಳಿ ಮತ್ತು ಮಲೆನಾಡು ಭಾಗಗಳಲ್ಲಿ ಕಾಣಸಿಗುವ ಅನೇಕ ಗಿಡ ಮರಗಳಲ್ಲಿ ರಕ್ತದ ಅಂಶ ಹೊರಸೂಸುತ್ತಿರುತ್ತದೆ. ಈ ಗಿಡ ಮರಗಳು ಔಷಧೀಯ ಸಸ್ಯವಾಗಿಯೂ ಗುರುತಿಸಿಕೊಂಡಿದೆ. ಅನೇಕ ರೋಗ ರುಜಿನಗಳಿಗೂ ಕೂಡ ರಾಮಬಾಣವಾಗಿ ಪರಿಣಮಿಸಿದೆ. ಮಲೆನಾಡಿನಲ್ಲಿ ಕಾಫಿ ಗಿಡಗಳಿಗೆ ನೆರಳಿಗಾಗಿ ಈ ಗಿಡವನ್ನು ಬೆಳೆಸಲಾಗುತ್ತದೆ. ಅದಕ್ಕೂ ಮುಖ್ಯವಾಗಿ ಕರಾವಳಿ ಭಾಗದಲ್ಲಿ ಹಳ್ಳಿಯ ಜನರು ಅನೇಕ ರೋಗಗಳಿಗೆ ಮನೆಮದ್ದಾಗಿ ಖಾದ್ಯ ತಯಾರಿಸಲು ಇದರ ಎಲೆಗಳನ್ನು ಬಳಸುತ್ತಾರೆ. ಅವುಗಳಲ್ಲಿ ಒಂದು ಸಸ್ಯ ಪ್ರಭೇದ ಬಟ್ಲಚಂದ್ರಿಕೆ. ಇದನ್ನು ಚಂದಕಲಾ ಗಿಡ ಎಂದು ಕೂಡ ಕರೆಯುತ್ತಾರೆ. ಕರಾವಳಿ ಭಾಗದಲ್ಲಿ ತುಳುವಿನಲ್ಲಿ ಇದನ್ನು ಉಪ್ಪಳಿಗೆ ಎಂದು ಕರೆಯುತ್ತಾರೆ. ಈ ಮರದ ಬೇರಿನಿಂದ ಎಲೆಯವರೆಗೆ ಎಲ್ಲ ಬಿಡಿ ಭಾಗಗಳು ಕೂಡ ಔಷಧೀಯ ಗುಣಗಳನ್ನು ಹೊಂದಿದೆ. ಹೊಟ್ಟೆ ನೋವು, ಭೇದಿ, ಕೆಮ್ಮು, ಜ್ವರ, ಚರ್ಮದ ಸಮಸ್ಯೆಗಳಿಗೆ ಇದು ಬಹುಪಯೋಗಿ. ಅಷ್ಟೇ ಅಲ್ಲ, ಮತ್ತೊಂದು ಸ್ವಾರಸ್ಯಕರವಾದ ಸಂಗತಿ ಇದರ ಕಾಂಡದ ಒಳಗೆ ಅಡಗಿದೆ. ಅದುವೇ ಕೆಂಪು ರಕ್ತ.
ಮನುಷ್ಯನ ದೇಹದಲ್ಲಿ ಕಾಣಸಿಗುವ ರಕ್ತದ ಮಾದರಿಯನ್ನೇ ಹೋಲುವ ಈ ದ್ರಾವಣದ ಬಗ್ಗೆ ಮುಂದಿನ ದಿನಗಳಲ್ಲಿ ಸಂಶೋಧನೆ ನಡೆಸಿ ಪ್ರಯೋಗಾಲಯದಲ್ಲಿ ಪರಿಶೀಲಿಸಿದರೆ ಅದರಿಂದ ರಕ್ತವನ್ನು ತಯಾರಿಸಲು ಮೂಲವಸ್ತುವಾಗಿ ಇದನ್ನು ಬಳಸಬಹುದೇ ಎಂಬ ಅಂಶ ಇನ್ನಷ್ಟೇ ತಿಳಿಯಬೇಕಿದೆ. ರಕ್ತವು ಮಾನವ ದೇಹಕ್ಕೆ ಅತ್ಯಗತ್ಯವಾದ ವಸ್ತು. ಇವು ಶ್ವಾಸಕೋಶಗಳು ಮತ್ತು ಅಂಗಾಂಗಗಳಿಗೆ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಸಾಗಿಸುವುದು, ಸೋಂಕಿನ ವಿರುದ್ಧ ಹೋರಾಡುವ ಇನ್ನಿತರ ಕೆಲಸ ನಿರ್ವಹಿಸುತ್ತದೆ. ಮಾನವನ ದೇಹದಲ್ಲಿ ಸುಮಾರು 7ರಿಂದ 8% ತೂಕದಷ್ಟು ರಕ್ತವನ್ನೇ ಹೊಂದಿದೆ. ರಕ್ತವು ಪ್ಲಾಸ್ಮಾ, ಕೆಂಪು ರಕ್ತ ಕಣಗಳು, ಹಿಮೋಗ್ಲೋಬಿನ್, ಬಿಳಿ ರಕ್ತ ಕಣಗಳು, ಪ್ಲೇಟ್ಲೆಟ್ಗಳನ್ನು ಒಳಗೊಂಡಿದೆ. ಪ್ಲಾಸ್ಮಾ ನೀರು, ಸಕ್ಕರೆ, ಕೊಬ್ಬು, ಪ್ರೋಟೀನ್ ಮತ್ತು ಲವಣಗಳ ಮಿಶ್ರಣವಾಗಿದೆ. ಒಂದು ವೇಳೆ ಬಟ್ಲ ಚಂದ್ರಿಕೆ ಮರದ ಕೆಂಪು ದ್ರಾವಣದಿಂದ ರಕ್ತದ ಮಾದರಿಯನ್ನು ತಯಾರಿಸಲು ಸಾಧ್ಯವಾದರೆ ಯಾರಿಗೂ ಬೇಡವಾದ ಈ ಗಿಡ ಮುಂದಿನ ದಿನಗಳಲ್ಲಿ ಎಲ್ಲೆಡೆ ಬಹು ಬೇಡಿಕೆಯ ಸ್ಥಾನ ಪಡೆಯುವುದರಲ್ಲಿ ಸಂಶಯವಿಲ್ಲ. ಇದರಿಂದ ಈ ಭಾಗದ ಜನರ ಆದಾಯದ ಮೂಲ ಕೂಡ ಉಪ್ಪಳಿಗೆ ಕೃಷಿಯಾಗಿ ಮಾರ್ಪಡುವುದಾದರೆ ಅಚ್ಚರಿಯಿಲ್ಲ.
ಈ ವರದಿಯ ಸತ್ಯಾಂಶವು ಸಂಶೋಧನೆಯ ಬಳಿಕ ತಿಳಿಯಬೇಕಿದೆ. ಆದಷ್ಟು ಬೇಗ ಈ ವಾಸ್ತವ ತಿಳಿಯಲಿ, ಸಂಶೋಧನೆ ನಡೆಯಲಿ ಎಂಬುದೇ ನಮ್ಮ ಆಶಯ. ಇಲ್ಲಿಯವರೆಗೆ Devaloka ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ಈ ರೀತಿಯ ಹಲವು ಕೌತುಕದ ವಿಷಯಗಳನ್ನು ನಾವು ನಿಮಗೆ ನೀಡುತ್ತೇವೆ. ಅದಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.